ಇಲಾಖೆನಲ್ಲೂ ಒಟ್ಟು ಇದುವರೆಗೂ ಬಿಡುಗಡೆ ಆಗಿರೋದೆಷ್ಟು? ವರ್ಷಕ್ಕೆ ವಾರ್ಷಿಕ ಗುರಿ ಎಷ್ಟು?
ಸರ್, ವಾರ್ಷಿಕ ನಲವತ್ತು ಕೋಟಿ ಸರ್. ಈಗ ಬಿಡುಗಡೆ ಇಪ್ಪತ್ತೊಂದು ಕೋಟಿ ಬಿಡುಗಡೆ ಆಗಿದೆ ಸರ್.
ಇಪ್ಪತ್ತು ಕೋಟಿ ಬಿಡುಗಡೆ ಆಗಿದೆ, ನಲವತ್ತು ಕೋಟಿ ವರ್ಷ.
ಹೌದು ಸರ್. ಹೌದು ಸರ್, ಹೌದು ಸರ್.
ನಮ್ಮಲ್ಲಿ ಎಷ್ಟು ಸಾವಿರ ಹೆಕ್ಟೇರ್ನಲ್ಲಿ ತೆಂಗಿದೆ?
ಸರ್, ಒಂದು ಒಂದು ಲಕ್ಷದ ಹದಿನೆಂಟು ಸಾವಿರ ಹೆಕ್ಟೇರ್ ತೆಂಗು ಇದೆ ಸರ್.
ಹೆಕ್ಟೇರ್ನಲ್ಲಿ ತೆಂಗಿದೆ.
Yes sir, yes.
ಎಷ್ಟು ನಮ್ಮ ಜಿಲ್ಲೆನಲ್ಲಿ ಎಷ್ಟು ಹೆಕ್ಟೇರ್ನಲ್ಲಿ ರೋಗ ಬಾಧೆಗೆ ಗುರಿಯಾಗಿದೆ?
ಸರ್, ಈಗ ಸರ್ ನಮ್ಮದು ಕಪ್ಪು ತಲೆ ಹುಳು ಬಾಧೆ ಏನಿದೆ ಸರ್? Yes sir.
ಹಾಂ, ಕಾಂಡ ರೋಗ,
ಕಾಂಡ ರೋಗ ಎಂಟು ಸಾವಿರ ಹೆಕ್ಟೇರಲ್ಲಿ ಕಾಂಡ ರೋಗ ಆಗಿದೆ ಸರ್. ಮತ್ತು ಇನ್ನೊಂದು ಬಿಳಿ ನೊಣ ಬರ್ತಿದೆ ಸರ್.
ಹಾಂ, ಬಿಳಿ ನೊಣ
ಬಿಳಿ ನೊಣ ಸುಮಾರು ಅರವತ್ತೈದು ಸಾವಿರ ಹೆಕ್ಟೇರಲ್ಲಿ ಆಗಿದೆ ಸರ್.
ಹೆಕ್ಟೇರ್. ಒಟ್ಟು ಎಷ್ಟು ಸಾವಿರ ಹೆಕ್ಟೇರ್ ಆಯ್ತು?
ಹೌದು ಸರ್. ಒಟ್ಟು ಎಂಬತ್ತು ಸಾವಿರ ಹೆಕ್ಟೇರಲ್ಲಿ ಆಗಿದೆ ಸರ್.
ಎಂಬತ್ತು ಸಾವಿರ ಹೆಕ್ಟೇರ್ನಲ್ಲಿ ಎಂಬತ್ತು ಸಾವಿರ ಹೆಕ್ಟೇರ್ಗೆ ಎಷ್ಟು ತೆಂಗಿನ ಗಿಡ
ಸರ್ ಸರ್ ಎಂಬತ್ತು ಸಾವಿರ ಹೆಕ್ಟೇರ್ಗೆ ಆಲ್ಮೋಸ್ಟ್ ಎಂಬತ್ತು ಎಂಟು ಲಕ್ಷ ಗಿಡಗಳಾದವು ಸರ್.
ಏ ಏನು ಮಾತಾಡ,
ಎಂಬತ್ತು ಲಕ್ಷ ಗಿಡಗಳಾದವು ಸರ್. ಒಂದು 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 ಎಕರೆ ನೂರು ಗಿಡ ಸರ್.
ಎಂಬತ್ತು ಲಕ್ಷ ಎಂಬತ್ತು ಲಕ್ಷ ಗಿಡಕ್ಕೆ ನೀವು ಇಪ್ಪತ್ತ ರೋಗಕ್ಕೋಸ್ಕರ ಕೊಟ್ಟಿರೋದು ಎಷ್ಟು?
ಎಸ್ ಎಸ್ ಸರ್. ಇವತ್ತು
ರೋಗ ರೋಗ ನಿವಾರಣೆಗೋಸ್ಕರ ಕೊಟ್ಟಿರೋ ದುಡ್ಡು ಎಷ್ಟು ರೀ?
ಹನ್ನೊಂದು ಕೋಟಿ ಸರ್.
ಹನ್ನೊಂದು ಕೋಟಿ ಸಾಕಾ?
ಕಡಿಮೆ ಆಗಿದೆ ಸರ್. ಈ ಪ್ರಪೋಸಲ್ ಕಳಿಸ್ತಾ ಇದ್ದೀವಿ ಸರ್.
ಹಾ, ಕಡಿಮೆ ಎಲ್ಲ. ನೀವು ಯಾ ಈ ಕಡೆ ಈ ಕಡೆ ತೋಟ ಹೊಡೆದ್ರೆ ಆ ಕಡೆ ತೋಟಕ್ಕೆ ಹೋಗ್ತಾವ ನೋಡ, ಆ ಕಡೆ ತೋಟದಿದ್ದವ್ರು ಹಾಕಿರಿ ಈ ಕಡೆ ತೋಟಕ್ಕೆ ಬರ್ತಾರೆ.
ಹೌದು ಸರ್, ಹೌದು.
ಈ ನೀವು ಒಂದೇ ಸಾರಿ ಇಡೀ ಹಾಸನ ಜಿಲ್ಲೆನಲ್ಲಿ ಎಲ್ಲೆಲ್ಲಿ ಆ ರೋಗ ಹರಡಿದೆ ಅದಕ್ಕೆಲ್ಲ ಏಕಕಾಲದಲ್ಲಿ ಸ್ಪ್ರೇ ಮಾಡದೆ ಹೋದ್ರೆ ಅಲ್ಲ, ಚರ್ಚೆ ಬರೀ ಚರ್ಚೆ ಆಗೋತ್ತಲ್ಲ, ಉಳ್ಕೊಂಡ್ವ ಮರ, ಉಳ್ಕತ್ತವ ಮರ.
ಎಸ್ ಸರ್. ಸರ್, ಅದಕ್ಕೆ ಸರ್ ಈಗ ತಾವೆಲ್ಲ ಚರ್ಚೆ ಮಾಡಿದ ಮೇಲೆ ಸರ್.
ಹಾ, ಇಲ್ಲ ರೀ, ಇಂಥ ಒಂದು ಘನಘೋರವಾದಂಥ ಕಾಯಿಲೆ ಬಂದರೂ ಕೂಡ ತೆಂಗಿಗೆ ನಿಮ್ಮ ಕೇಂದ್ರ ಸರ್ಕಾರ ನಿಮಗೆ ಧಾವಿಸಿ ಬರಲ್ಲ ಅಂದರೆ ರಾಜ್ಯ ಸರ್ಕಾರ ಎಷ್ಟು ಬಿಡುಗಡೆ ಮಾಡ್ತು?
ಅದೇ ಸರ್, ಈಗ ತೊಂಬ ನೂರ ತೊಂಬತ್ತಾರು ಕೋಟಿ ಪ್ರಪೋಸಲ್ ಹೋಗಿದೆ ಸರ್. ಎಲ್ಲ ಚರ್ಚೆ ಆದಮೇಲೆ ಬಿಡುಗಡೆ ನಲ್ವತ್ತು ಲಕ್ಷ ಏನು ಹುಳುಗಳಿಗೆ ಮಾತ್ರ ಬಿಡುಗಡೆ ಮಾಡಿದೆ ಸರ್.
ಬಿಡುಗಡೆ ಮಾಡಿದ್ದೆಷ್ಟು?
ನಲ್ವತ್ತು ಲಕ್ಷ ಈಗ ಖರ್ಚು ಮಾಡ್ತಾಯಿದ್ವಿ ಸರ್. ಹುಳ ಪ್ರೊಡಕ್ಷನ್ ಮಾಡಿ ಮಾಡ್ತಾಯಿದ್ವಿ ಸರ್. ಈಗ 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 ಜಾಸ್ತಿ ಕೇಳಿದ್ವಿ ಸರ್.
ನಲ್ವತ್ತು ಲಕ್ಷ ಸಾಕು ಈಗ ಹುಳ ಬಿಡಕ್ಕೆ.
ಈಗ ಎಲ್ಲ ಮೊನ್ನೆ ತಾವೆಲ್ಲ ಸೆಷನಲ್ಲಿ ಚರ್ಚೆ ಆದಮೇಲೆ ಜಾಸ್ತಿ ಕೇಳಿದ್ವಿ.
ಸರ್, ಯಾವುದೇ ತೊಂದರೆ ಇಲ್ದಂಗೆ ಗೊಬ್ಬರ ಮ್ಯಾನೇಜ್ ಮಾಡಿದ್ದೀವಿ ಸರ್.
ಕೊಟ್ಟರು.
ಇನ್ನೂ ಇಪ್ಪತ್ತು ಇದೆ ಸರ್.
ಕಳೆದ ಬಾರಿ ನಾವು ಮನವಿ ಮಾಡಿದ್ಮೇಲೆ ಕೊಟ್ರಲ್ವಾ?
ಕೊಟ್ಟಿದ್ದಾರೆ ಸರ್.
ಆಗ್ಲಿ.
Yes
ಅದೇ ರೀತಿ ಮತ್ತೆ ಶಾರ್ಟೇಜ್ ನಮ್ಮ ಗಮನಕ್ಕೆ ತರಬೇಕು.
yes sir, yes sir.
ನಾವು ಅವ್ರ ಮಿನಿಸ್ಟ್ರಿ ಹತ್ರ ಮಾತಾಡ್ಕೊಂಡು
ಹೌದು ಸರ್, ತಾವು ಮಾತಾಡಿದ ಮೇಲೆ ಇಮಿಡಿಯೇಟ್ ಆಗಿ ಮತ್ತೊಂದು ಎರಡು ರೈತ.
ನೆಕ್ಸ್ಟ್ ಮುಂಗಾರಿಗೂ ನೆಕ್ಸ್ಟ್ ಮುಂಗಾರು ಅಷ್ಟ್ರಲ್ಲಿ ಇನ್ನೊಂದು ವಿಷಯ ಬರುತ್ತೆ, ಅದು ಮಾತಾಡೋಣ.
ಹೌದು sir.
ಆದ್ರೆ ನಾವು ಈಗಲೇ ಎಚ್ಚೆತ್ಕೋಬೇಕು. ಯಾವುದೇ ರೀತಿಯಲ್ಲೂ ನಮ್ಮ ಜಿಲ್ಲೆಯಲ್ಲಿ ಯೂರಿಯಾ ಇಂದ ಡಿ ಎ ಪಿ ಶಾರ್ಟೇಜ್ ಆಗುತ್ತೆ ಅಂತ ಬರಬಾರ್ದು, ಆಯ್ತಾ?
Yes sir, yes
ಅದು it is too early. ನಾವು ಮುಂಗಾರು ಇನ್ನೂ ಮುಂಚೆ ಇದೀವಿ. ಆದ್ರೂ ನಾವು ಮುನ್ನೆಚ್ಚರಿಕೆ ಕ್ರಮ ಇರಬೇಕು ಗೊಬ್ಬರದ ವಿಷಯದಲ್ಲಿ.
yes yes sir.
ಇದು ಸೆನ್ಸಿಟಿವ್, ಇದು ಗೊಬ್ಬರನ್ನೇ ದೊಡ್ಡದು ಮಾಡ್ಬಿಡ್ತಾರೆ, ಆಯ್ತಾ?
Okay sir, okay sir, yes sir.
ಹ್ಮ್ ಆಮೇಲೆ ನಿಮ್ಮ ರೈತ ಸಂಪರ್ಕ ಕೇಂದ್ರದವರು ಏನು ನೀವು ಬಿತ್ತನೆ ಬೀಜ ಸ್ಟೇಟ್ ರಾಜ್ಯ ವಲಯದ ಕೊಡ್ತೀರಲ್ಲ, ರಾಗಿ ಅದೆಲ್ಲ ಪ್ರಾಮಾಣಿಕವಾಗಿ ಸೀನಿಯಾರಿಟಿ ವೈಸೇ ಕೊಡಬೇಕು.
ಎಲ್ಲರಿಗೂ ಕೊಡ್ತೀವಿ ಸರ್.
ಆ ಆಮೇಲೆ ಈ ನಿಮ್ದು ಟಾರ್ಪಲ್ಸ್ ಅದನ್ನು ಅಷ್ಟೇ.
ಬಿತ್ತನೆ ಬೀಜ ಮಾತ್ರ ಎಲ್ರಿಗೂ ಸಿಗುತ್ತೆ sir. Yes sir, yes sir,
ಹ್ಮ್ ಇನ್ನೇನು?
thank you sir.